ನಗರದ A2 music ಸ್ಟುಡಿಯೋದಲ್ಲಿ ನಿರ್ಮಾಪಕರು ಹಾಗೂ ಗಾಯಕರಾದ ಡಾಕ್ಟರ್ ವಿ ನಟರಾಜ್ ಅವರು 2024ರ ಹೊಸ ವರ್ಷದ ಪ್ರಯುಕ್ತ ಸಂಗೀತದ ದಿಗ್ಗಜರಾದ PB Srinivas, doctor Rajkumar ಮತ್ತು SP Balasubrahmanyam ಹಾಗೂ ಪುನೀತ್ ರಾಜ್ಕುಮಾರ್ ಅವರಿಗೆ ನಮನವನ್ನು ಸಲ್ಲಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಶ್ರಾವ್ಯ ಕಂಬೈನ್ಸ್ ಅಡಿಯಲ್ಲಿ A2 music ಸಂಸ್ಥೆಯಲ್ಲಿ SP Balasubrahmanyam ನಮನ ಎಂಬ ಗೀತೆಯನ್ನು ಬಿಡುಗಡೆ ಮಾಡಲಾಯಿತು. ಈ ಗೀತೆಗೆ ಸಾಹಿತ್ಯ ಹಾಗೂ ಸಂಗೀತವನ್ನು ಮಂಜು ಕವಿರವರು ನೀಡಿದ್ದಾರೆ. ಇದರ ಗಾಯನವನ್ನು ಡಾಕ್ಟರ್ ವಿ ನಟರಾಜ್ ಅವರು ಮಾಡಿದ್ದಾರೆ. ಕಳೆದೆರಡು ತಿಂಗಳ ಹಿಂದೆ ತೆರೆಗೆ ಬಂದ ಮಾರಕಾಸ್ತ್ರ ಪ್ರೇಕ್ಷಕರನ್ನು ಸೆಳೆಯಿತು. ಆಕ್ಷನ್ ಜೊತೆಗೆ ಸೆಂಟಿಮೆಂಟ್ನಲ್ಲಿ ಮನಸೆಳೆದ ಚಿತ್ರ ಮಾರಕಾಸ್ತ್ರ ಪರಭಾಷೆಗೂ ಡಬ್ ಆಗಿ ರಿಲೀಸ್ ಆಗುತ್ತಿದೆ. ತೆಲುಗಿನಲ್ಲಿ ಡಬ್ ಆದ ಮರಣಾಯುಧಂ ಚಿತ್ರದ ಹಾಡನ್ನು A2 music ಸ್ಟುಡಿಯೋದಲ್ಲಿ ಬಿಡುಗಡೆಗೊಳಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ನಿರ್ದೇಶಕರು ಮತ್ತು ಸಾಹಿತಿ, ಸಂಗೀತ ನಿರ್ದೇಶಕರಾದ ಮಂಜು ಕವಿ ಮತ್ತು ಮಾರಕಾಸ್ತ್ರ ಚಿತ್ರದ ನಿರ್ದೇಶಕರಾದ ಗುರುಮೂರ್ತಿ ಸುನಾಮಿ ಹಾಗೂ ನೃತ್ಯ ನಿರ್ದೇಶಕರು ಹಾಗೂ ನಿರ್ದೇಶಕರಾದ ಜಗ್ಗುರವರು ಆಗಮಿಸಿ ವಿ ನಟರಾಜ್ ಅವರಿಗೆ ಶುಭ ಹಾರೈಸಿದರು.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ನಟರಾಜ. ಈ 2024ರ ವರ್ಷದ ಮೊದಲು ನಮ್ಮ ಕಲಾಕ್ಷೇತ್ರದಲ್ಲಿ ಅತ್ಯದ್ಭುತ ಸಾಧನೆಗೈದ ಸಂಗೀತ ದಿಗ್ಗಜರಾದ PB Srinivas ಅವರು, ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಪ್ಪಾಜಿ ಅವರು, ಡಾಕ್ಟರ್ SP Balasubrahmanyam sir ಅವರು, ಅವರ ಸಾಧನೆಯನ್ನು ನಾವು ಈ ವರ್ಷದ ಮೊದಲು ಸ್ಮರಿಸಿ ಈ ಕಲಾ ಸೇವೆಯಲ್ಲಿ ನಮ್ಮ ಸೇವೆ ಮುಂದುವರಿಸಬೇಕು ಅನ್ನೋ ಒಂದು ಆಸೆಯಿಂದ A2 music ಸಂಸ್ಥೆಯಲ್ಲಿ ಇವತ್ತು ನಾವು ದಿಗ್ಗಜರಿಗೆ ನಾವು ಒಂದು ನಮ್ಮ ನಮನವನ್ನು ಸಲ್ಲಿಸ್ತಾ ಇದ್ವಿ. ಅದರಲ್ಲಿ ಒಂದು ಹಾಡನ್ನು ಕೂಡ ನಾನಿವತ್ತು SPB sir ಅವ್ರಿಗೆ ಒಂದು ನಮನ ಸಲ್ಲಿಸೋದಕ್ಕೆ ಆಡಿದ್ದೀನಿ. ದಯವಿಟ್ಟು ಎಲ್ಲ ಕರ್ನಾಟಕದ ಜನತೆ ಕೇಳಿ ಆಶೀರ್ವಾದ ಮಾಡಿ.
ಕರುನಾಡಿಗಾಗಿ ಕನಸಲ್ಲು ಹಾಡಿದ ಗಾಯಕ, ಶತಕೋಟಿ ಜನರ ಅಭಿಮಾನ ಗಳಿಸಿದ ನಾಯಕ. ಹಾಡಲು ನಿಂತರೆ ಸರಿಸಾಟಿ ಯಾರಿಲ್ಲ ನಿಮಗೆ, ಮುಂದಿನ ಜನ್ಮಕ್ಕೂ ಮಗುವಾಗಿ ನೀ ಸೇರು ನಮಗೆ. ಬಾಲಸುಬ್ರಹ್ಮಣ್ಯಂ ಎದೆ ತುಂಬಿ ಹಾಡಿದರು ಅಂದು, ಬಾಲಸುಬ್ರಹ್ಮಣ್ಯಂ ಪ್ರತಿ ಉಸಿರು ನಿಮ್ಮದೇ ಇಂದು.
ಸುಬ್ರಹ್ಮಣ್ಯಂ ಎದೆ ತುಂಬಿ ಹಾಡಿದರು ಅಂದು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಂಜು ಕವಿ ಮಾತಾಡ್ತಾ ಇದ್ದೀನಿ. ಸೊ ಈ ಸಂದರ್ಭದಲ್ಲಿ ಇವತ್ತು ಏನು ವಿಶೇಷ ಅಂತಂದರೆ 2024 ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಈ ಸಂದರ್ಭದಲ್ಲಿ ನಮ್ಮ ಶ್ರಾವ್ಯ ಕಾಂಬೈನ್ಸ್ ಬ್ಯಾನರ್ ಅಡಿಯಲ್ಲಿ A2 music ಸಂಸ್ಥೆಯಲ್ಲಿ SPB ನಮನ ಅಂತೇಳಿ ಒಂದು ಗೀತೆಯನ್ನು ಬಿಡುಗಡೆ ಮಾಡಿದ್ದೀವಿ. ಸೊ ಇದರ ಸಾಹಿತ್ಯ ಹಾಗೂ ಸಂಗೀತ ನಾನೇ ಮಾಡಿದ್ದೀನಿ. ಸೊ ಇದಕ್ಕೆ ಉತ್ತಮವಾದ ಗಾಯನ ನಮ್ಮ ಡಾಕ್ಟರ್ ವಿ ನಟರಾಜ್ ಸರ್ ಅವರು ಮಾಡಿದ್ದಾರೆ. ಅವರಿಗೆ ತುಂಬ ದಿನದಿಂದ ಒಂದು ಕನಸಿತ್ತು, SPB ಅವ್ರ ಬಗ್ಗೆ ಒಂದು ಒಳ್ಳೆ ಗೀತೆ ಮಾಡಬೇಕು, ಹಾಡಬೇಕು ಅನ್ನೋದು ಒಂದು ಅಭಿಪ್ರಾಯ ಇಟ್ಕೊಂಡು ಒಂದು ಒಳ್ಳೆ ಉದ್ದೇಶದಿಂದ ಸೊ ಈ ಹಾಡನ್ನು ಇವತ್ತು A2 music ಸಂಸ್ಥೆಯಲ್ಲಿ ಬಿಡುಗಡೆ ಮಾಡಿದ್ದೀವಿ. ಹಾಡು ಈಗಾಗಲೇ ರಿಲೀಸ್ ಆಗಿದೆ. ಎಲ್ಲರೂ ಒಳ್ಳೆ ಪ್ರತಿಕ್ರಿಯೆನ ವ್ಯಕ್ತಪಡಿಸಿ ಒಳ್ಳೆ ಕಾಮೆಂಟ್ಸ್ ಮುಖಾಂತರ ಅವರು ಹಾಡರ ಶೈಲಿ ಇರ್ಬೋದು, ಯಾಕೆಂದರೆ ಆ ಸಾಂಗ್ ನೀವು ಕೇಳಿದರೆ ಗೊತ್ತಾಗುತ್ತೆ ಅದರಲ್ಲಿ ಎಷ್ಟು ಪವರ್ ಇದೆ ಅಂತೇಳಿ. ಅಷ್ಟು ಅದ್ಭುತವಾಗಿ ಅಚ್ಚುಕಟ್ಟಾಗಿ ನಾವು SPBಗೆ ಒಂದು ಸಲ್ಲಿಸಬೇಕು, ಅವ್ರಿಗೊಂದು ನಮನ, ಈ ಒಂದು 2024ರಲ್ಲಿ ಅವ್ರಿಗೊಂದು ನಮನ ಸಲ್ಲಿಸ್ಬೇಕಂತೇಳಿ ಅವರ ಡಾಕ್ಟರ್ ವಿ ನಟರಾಜ್ ಸರ್ ಅವರ ಆಸೆ ಈಡೇರಿದೆ. ಸೊ ಸಮಸ್ತ ನಾಡಿನ ಜನತೆ ಈ ಗೀತೆಯನ್ನು ಕೇಳಿ ಆಶೀರ್ವಾದ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ನಾನು ಮನಸಾರೆ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಒಂದು ಮಾರಕಾಸ್ತ್ರ ಅಂತ ಅಂದ್ಬಿಟ್ಟು ಕನ್ನಡ ಒಂದು ಚಲನಚಿತ್ರ ಏನು ನಾವು ಮಾಡಿದ್ವಿ, ಅದರ ತೆಲುಗು ವರ್ಷನ್ ಈಗ ನಾವು ಒಂದು ಸಾಂಗು ಇವತ್ತು ರಿಲೀಸ್ ಮಾಡಿದ್ದೀವಿ. ಅದು ಮಾರಣಾಯುಧಂ ಅಂತ ಅಂದ್ಬಿಟ್ಟು ತೆಲುಗಲ್ಲಿ ಒಂದು ಹೆಸರನ್ನು ಇಟ್ಟಿದ್ದೀವಿ. ಯಾಕೆಂದರೆ ಮಾರಕಾಸ್ತ್ರ ಅನ್ನೋ ವರ್ಡ್ ತೆಲುಗಲ್ಲಿ ತಮಿಳಲ್ಲಿ ಇಲ್ಲದೇ ಇರೋದ್ರಿಂದ ತಮಿಳು ಮತ್ತು ತೆಲುಗಲ್ಲಿ ಮಾರಣಾಯುಧಂ ಅಂತ ಬಿಡ್ತಾ ಇದ್ದೀವಿ. ಶೀಘ್ರದಲ್ಲೇ ಒಂದು ಮಾರ್ಚ್ ತಿಂಗಳಲ್ಲಿ ರಿಲೀಸ್ ಮಾಡಬೇಕಂತ ಇದ್ದೀವಿ. ಅದರ ಹಾಡನ್ನು ಮೊದಲನೇದಾಗಿ ಇವತ್ತು A2 musics ಸಂಸ್ಥೆ ಮುಖಾಂತರ ರಿಲೀಸ್ ಮಾಡಿದ್ದೀವಿ ಯೂಟ್ಯೂಬ್ನಲ್ಲಿ. ದಯವಿಟ್ಟು ಎಲ್ಲ ನೋಡಿ, ಆಶೀರ್ವಾದ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ತಲುಪಲಿ, ಇದು ಹಾಡುಗಳು ತಲುಪಬೇಕು. ಅದಕ್ಕೋಸ್ಕರ ತಾವೆಲ್ಲರೂ ಆಶೀರ್ವಾದ ಮಾಡಿ ಬೆಳೆಸಿದರೆ ನಮ್ಮ ಹಿರಿಯರ ಆಶೀರ್ವಾದದಿಂದ ಈ ಒಂದು ಕಲಾ ಸೇವೆಯಲ್ಲಿ ಮುಂದುವರಿಸಬೇಕು ಅಂತ ಅನ್ನೋ ಭಾವನೆಗೆ ಒಂದು ಪುಷ್ಟಿ ಸಿಕ್ಕಂಗಾಗುತ್ತೆ.
లంకాధీశ్వరుడైన నిన్ను చూస్తే తలదించుతాడురా. రాక్షసులకు దాచిన అస్త్రం నీ చేతికి దొరికితే రౌద్రం, బలభీముడిగా నిలబడితే ఎవడు ఆపలేడు, ఎవడు ఆపలేడు. అన్యాయముని తడ పుట్టించే దమ్మున్న వేటగాడు, దమ్మున్న వేటగాడు. మారణాయుధం మారణాయుధం దండం దశగుణం.
ಹಾಗೆ ಈ ವಿಶೇಷವಾಗಿ SPB ನಮನ ಅನ್ನೋ ಒಂದು ಈ ಒಂದು ನಾವು ಒಂದು ವಿಡಿಯೋ ಸಾಂಗು ಬಿಟ್ಟಿದ್ದೀವಲ್ಲ, ಆ ಸಾಂಗಲ್ಲಿ ಅವರ ಸಾಧನೆಗಳ ಬಗ್ಗೆ ವರ್ಣನೆ ಮಾಡಿದ್ದೀವಿ. ಅವರ ಹಾಡಿದ ಹಾಡು ಎಷ್ಟು ಅಜರಾಮರವಾಗಿದೆ ಅಂದರೆ ಇವತ್ತು ಅವರು SPB ಅವರು ಎಲ್ಲೂ ಇಲ್ಲ, ನಮ್ಮೊಂದಿಗೆ ಇದ್ದಾರೆ ಅನಿಸುತ್ತೆ. ಆ ಹಾಡು ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ SPB ಅವರು ಎಂದೆಂದಿಗೂ ಜೀವಂತ ಅಂತ ಅನಿಸುತ್ತೆ. ಆ ಸಾಂಗ್ ನೀವು ಕೇಳಿದ್ರೆ ಗೊತ್ತಾಗುತ್ತೆ. ಪ್ರತಿಯೊಂದು ಲೈನ್ ಇರ್ಬೋದು, ಆಮೇಲೆ ನಾದ, ಅದರಲ್ಲಿ ಒಂದು ಲೈನ್ ಇದೆ, ನಾದ ತುಂಬಿದ ನಾದ ಬ್ರಹ್ಮನ, ನಾದ ತುಂಬಿದ ನಾದ ಬ್ರಹ್ಮನ ತಂತಿ ಮನ ಮಿಡಿಯಿತು ಅಂತೇಳಿ. ಸೊ SPB ಅವರು ಅಗಲದಾಗ ಆ ನಾದ ತುಂಬಿರೋ ನಾದ ಬ್ರಹ್ಮನ ಮನಸ್ಸಿಗೆ ಎಷ್ಟು ನೋವಾಗಿದೆ ಅನ್ನೋ ಒಂದು ಕಾನ್ಸೆಪ್ಟ್ ಇಡೀ ಕರುನಾಡ ಜನತೆನೇ ಇವತ್ತು ನಾವು ಮಿಸ್ ಮಾಡ್ಕೊಂಡಿದ್ದೀವಿ ಅವ್ರನ್ನ. ಸೊ ಅವ್ರು ಇವತ್ತಿಗೂ ಅವರ ಹಾಡಿನ ಮುಖಾಂತರ, ಅವರ ದನಿಯಲ್ಲಿ ಪ್ರತಿಯೊಂದು ಮನೆಯಲ್ಲಿ, ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ, ಪ್ರತಿಯೊಂದು ಹಳ್ಳಿಲೂ ಅವರ ಒಂದು ಹಾಡಿನ ಮುಖಾಂತರ ನಮ್ಮೊಂದಿಗೆ ಅವರು ಜೀವಂತವಾಗಿದ್ದಾರೆ ಅಂತ ಭಾವಿಸ್ತಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ಹಾಡನ್ನ ತಾವೆಲ್ಲರೂ ಕೇಳಬೇಕು, ನೋಡಬೇಕು, ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ ಅಂತ ಮನಸಾರೆ ನಾನು ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುಮೂರ್ತಿ ಸುನಾಮಿ, ಮಾರಕಾಸ್ತ್ರ ನಿರ್ದೇಶಕ. ನನ್ನ ಹೆಸರು ಮಾರಕಾಸ್ತ್ರ ನಿರ್ದೇಶಕ. ಇವತ್ತು SPB ನಮನ ಅಂತೇಳಿ ಒಂದು ಹಾಡು ಬಿಡುಗಡೆಯಾಗಿದೆ A2 musically. ಅದನ್ನು ಹಾಡಿದವರು ಡಾಕ್ಟರ್ ನಟರಾಜ್ ಸರ್ ಅವರು. ಇದು ಕರ್ನಾಟಕದಲ್ಲಿ ಅತಿ ಅದ್ಭುತವಾಗಿ ಮೂಡಿಬರಲ್ಲ ಅಂತೇಳಿ ನಾನು ಅವರಲ್ಲಿ ಸದಾ ಪ್ರಾರ್ಥಿಸುತ್ತೇನೆ. ಮತ್ತು ಮಾರಣ ಆಯುಧಂ ಅನ್ನೊಂದು ಸಿನಿಮಾ ತೆಲುಗಲ್ಲಿ ಒಳ್ಳೆ ಬೇಡಿಕೆ ಬಂದಿದೆ ನಮಗೆ, ತಮಿಳಲ್ಲಿ ಒಳ್ಳೆ ಬೇಡಿಕೆ ಬಂದಿದೆ. ಆದಷ್ಟು ಬೇಗ ಅದನ್ನು ರಿಲೀಸ್ ಮಾಡ್ತಾಯಿದ್ದೀವಿ. A2 musically ಇವತ್ತು ಮಾರಣ ಆಯುಧಂ ಅಂತೇಳಿ ಸಾಂಗ್ ರಿಲೀಸ್ ಆಗಿದೆ. ಅದನ್ನು ಅವಾಗೆ ರಿಲೀಸ್ ಮಾಡಿದ್ದೀವಿ. ಆಲ್ಮೋಸ್ಟ್ ಎಲ್ಲರೂ ವೀಕ್ಷಣೆ ಮಾಡಬೇಕಂತೇಳಿ ಕನ್ನಡ ನಾಡ ಜನತೆಗೆ ನಾನು ಸದಾ ಬೇಡ್ತಿದ್ದೇನೆ. ಹಾಗೂ ಈ ಒಂದು SPB ನಮನ A2 music ಕಂಪನಿಯಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಅದಕ್ಕೆಲ್ಲ A2 music Praveen sir ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಕನ್ನಡ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಾನು ಜಗ್ಗು, ಡಾನ್ಸ್ ಮಾಸ್ಟರ್, ಡೈರೆಕ್ಟರ್, ಛಾಯಾಚಿತ್ರದ ನಿರ್ದೇಶಕ. ಇವತ್ತು SP Balasubrahmanya ಅವ್ರದ್ದು ಇವತ್ತು ಗೀತ ನಮನ ಸಲ್ಲಿಸ್ತಾ ಇದ್ದಾರೆ ನಮ್ಮ ಡಾಕ್ಟರ್ ವಿ ನಟರಾಜ್ ಸರ್. ನಾನು ತುಂಬ ಜನ ಪ್ರೊಡ್ಯೂಸರ್ಗಳನ್ನ ನೋಡಿದ್ದೀನಿ, ಬೇರೆ ಬೇರೆ ಥರ ಎಲ್ಲ ಹೊಸ ವರ್ಷ ಆಚರಣೆ ಮಾಡ್ತಾರೆ, ಅದನ್ನು ನೋಡ್ಕೊಂಡು ಬಂದಿದ್ದೀವಿ. ಆದರೆ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು ಒಬ್ಬ ಗಾಯಕರಿಗೆ ಈ ಥರ ಗೀತ ನಮನ ಸಲ್ಲಿಸೋ ಮೂಲಕ ಇವರು ಹೊಸ ವರ್ಷನ ಆಚರಿಸ್ಕೊತಾ ಇದ್ದಾರೆ ಅಂತೇಳಿ. ಮತ್ತು ಅವ್ರಿಗೆ ಅವ್ರ ಮೇಲೆ ಹೆಂಗೆ ಅಭಿಮಾನ ಇದೆ ಅಂದರೆ, ಅವ್ರ ಸಾಂಗ್ಗಳನ್ನ ನಾನು ತುಂಬ ಕೇಳಿದ್ದೀನಿ. ಯಾರು ನಟರಾಜ್ ಸರ್ ಸಾಂಗ್ಗಳನ್ನ ಕೇಳಿದ್ದೀನಿ. ಒಂದು ಸರಿ ಕಣ್ಣು ಮುಚ್ಕೊಂಡು ಕೇಳೋಣ ಅಂದರೆ SP Subrahmanya ಅವರು ಆಡ್ತಾ ಇದ್ದಾರೇನೋ, ಬಾಲಸುಬ್ರಹ್ಮಣ್ಯ ಸರ್ ಆಡ್ತಾ ಇದ್ದಾರೇನೋ ಅಂತ ಅನಿಸುತ್ತೆ. ಆ ಫೀಲ್, ಅಭಿಮಾನ ಅವ್ರಿಗೆ ಹಿಂಗಿದೆ, ಅದ್ರ ಒಳಗಡೆ ಒಗ್ಕೊಂಡಿದ್ದಾರೆ ಅವರು. ಒಂದು ಅದು ತುಂಬಾ ಖುಷಿಯಾಯಿತು ಅದನ್ನು ನಾನು ಇಲ್ಲಿ ಬಂದು ಈ ಪೂಜೆಯಲ್ಲಿ ಭಾಗಿಯಾಗಿದ್ದಕ್ಕೆ. ಮತ್ತು ಸರ್ ಮಾಡಿರುವಂಥ ಸಿನಿಮಾ ಮಾರಕಾಸ್ತ್ರ, ಅದು ಮಾರಣೆದು ಅಂತ ರಿಲೀಸ್ ಆಗ್ತಾ ಇದೆ ತೆಲುಗಲ್ಲಿ. ದಯವಿಟ್ಟು ನೋಡಿ, ಆಶೀರ್ವಾದ ಮಾಡಿ. ಕನ್ನಡದಲ್ಲೂ ತುಂಬ ಚೆನ್ನಾಗಿ ಹೋಗಿದೆ ಈ ಮೂವಿ. ಮಾಲಾಶ್ರೀ ಮೇಡಮ್ ಇದ್ದಾರೆ, ಆನಂದ್ ಆರ್ಯ ಇದ್ದಾರೆ. ಆದ್ದರಿಂದ ದಯವಿಟ್ಟು ನೋಡಿ. ಕನ್ನಡ ಜನತೆ, ತೆಲುಗು ಜನತೆ, ನಮ್ಮ ಅಕ್ಕಪಕ್ಕದವರು, ಒಂದೇ ಭಾಷೆ, ಒಂದೇ ಲಿಖಿತ ಇಬ್ಬರದು ಕೂಡ. ಆದ್ದರಿಂದ ಎರಡು ಭಾಷೆಯಲ್ಲಿ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
2024 ಇವತ್ತು ಹೊಸ ವರ್ಷ ಶುರುವಾಗಿದೆ. ಈ ಶುಭ ದಿವಸದಲ್ಲಿ ನಮ್ಮ ಕನ್ನಡ ಜನತೆಗೆ ನಾನು ಈ A2 music ಸಂಸ್ಥೆಯಲ್ಲಿ ಅವರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಇಡೀ ನಮ್ಮ ಸಮಸ್ತ ಕರ್ನಾಟಕದ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಹಾಗೂ ಮುಂಬರುವ ಸಂಕ್ರಾಂತಿಗೆ ಎಲ್ಲರೂ ಆ ಭಗವಂತ ಸುಖ, ಶಾಂತಿ, ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ಎಲ್ಲರಿಗೂ ಮತ್ತೆ ಸಂಕ್ರಾಂತಿ ಶುಭಾಶಯಗಳನ್ನು ಸಹ ಈ ಸಮಯದಲ್ಲಿ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ವಿಶೇಷವಾಗಿ ಏನಪ್ಪ ಅಂದರೆ ಮಾರಣಾಯುಧಂ ಅಂತೇಳಿ ಕನ್ನಡದಲ್ಲಿ ಮಾರಕಾಸ್ತ್ರ ಅಂತ ಒಂದು ಮೂವಿ ಮಾಡಿದ್ವಿ. ನಮ್ಮ ಗುರುಮೂರ್ತಿ ಸುನಾಮಿ ಅವರ ನಿರ್ದೇಶನದ ಚೊಚ್ಚಲ ಚಿತ್ರ. ಸೊ ಇದರಲ್ಲಿ 4-5 ಹಾಡುಗಳಿಗೆ ನಮ್ಮ ಡಾಕ್ಟರ್ ವಿ ನಟರಾಜ್ ಅವರು ದನಿಗೂಡಿಸಿದ್ದಾರೆ. ಹಾಗೆ ಕೋಮಲ ನಟರಾಜ್ ಮೇಡಮ್ ಅವರು ಇದಕ್ಕೆ ನಿರ್ಮಾಣ ಮಾಡಿದ್ದಾರೆ. ಸೊ ಈ ಒಂದು ವರ್ಷನಲ್ಲಿ, ತೆಲುಗು ವರ್ಷನಲ್ಲಿ ಇವತ್ತು ಫಸ್ಟ್ ಮೊದಲನೇ ಒಂದು ಮಾರಣಾಯುಧಂ ಅನ್ನೋ ಒಂದು ಗೀತೆ A2 musically release ಆಗಿದೆ. ತಾವೆಲ್ಲರೂ ಈ ಹಾಡನ್ನ ಕೇಳಿ ಅದ್ಭುತವಾಗಿ ಹಾಡಿದ್ದಾರೆ. ಅವರ ಒಂದು ದನಿಯಲ್ಲಿ ಇದನ್ನ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದನ್ನು ಕೂಡ ಡಾಕ್ಟರ್ ವಿ ನಟರಾಜ್ ಅವರು ಈ ಹಾಡಿಗೆ ದನಿಗೂಡಿಸಿದ್ದಾರೆ. ಆ ಹಾಡರ ಒಂದು ಸ್ಟೈಲ್ ಇರ್ಬೋದು, ಆಮೇಲೆ ಮಾಲಾಶ್ರೀ ಮೇಡಮ್ಮು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಸೊ ತೆಲುಗು ವರ್ಷನಲ್ಲಿ ಅತಿ ಶೀಘ್ರದಲ್ಲೇ ಎಲ್ಲ ಥಿಯೇಟರ್ಗಳಲ್ಲಿ ಬರಲಿಕ್ಕೆ ಮಾರಣಾಯುಧಂ ಸಿದ್ಧವಾಗಿದೆ. ತಾವೆಲ್ಲ ಕನ್ನಡ ಜನತೆ ಹಾಗೂ ತೆಲುಗುಲಿ ರಿಲೀಸ್ ಆಗ್ತಾ ಇದೆ, ಅಲ್ಲಿ ಜನತೆ ಕೂಡ ನಾನು ಈ ಸಂದರ್ಭದಲ್ಲಿ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ, ಅಲ್ಲಿ ಜನ ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ತೆಲುಗು, ಕನ್ನಡ, ತಮಿಳು ಇಷ್ಟು ಲ್ಯಾಂಗ್ವೇಜಲ್ಲಿ ಸಿನಿಮಾ ಬರ್ತಾ ಇದೆ. ಈಗ ಮಾರಣಾಯುಧಂ ತೆಲುಗು ಬರಲಿಕ್ಕೆ ಸಿದ್ಧವಾಗಿದೆ. ತಾವೆಲ್ಲರೂ ಈ ಹಾಡನ್ನು ಕೇಳಿ, ಇವತ್ತು ಆಲ್ರೆಡಿ ರಿಲೀಸ್ ಆಗಿದೆ A2 musically ಮಾರಣಾಯುಧಂ ಅನ್ನೋ ಒಂದು ಟೈಟಲ್ ಟ್ರಾಕ್ ರಿಲೀಸ್ ಆಗಿದೆ. ತಾವೆಲ್ಲರೂ ಕೇಳಿ ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ನಮ್ಮ ಮಾರಕಾಸ್ತ್ರ ಹಾಗೂ ಮಾರಣಾಯುಧಂ ತೆಲುಗು ವರ್ಷನಲ್ಲಿ ಏನು ಮಾಡಿದ್ದೀವಲ್ಲ, ನಮ್ಮ ಚಿತ್ರತಂಡಕ್ಕೆ ತಮ್ಮೆಲ್ಲರ ಆಶೀರ್ವಾದ, ಬೆಂಬಲ, ಪ್ರೋತ್ಸಾಹ ಇರಲಿ ಅಂತ ನಾನು ಮನಸಾರೆ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ಹಾಡುಗಳೇನು ರಿಲೀಸ್ ಆಗಿದೆಯಲ್ಲ A2 music ಸಂಸ್ಥೆಯಲ್ಲಿ, ಇಡೀ A2 music ಸಂಸ್ಥೆಗೆ ಹಾಗೂ ನಮ್ಮ ಚಿತ್ರತಂಡಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.